Hi all, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇದು ಫ್ರೈಡೇ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಇವತ್ತು ಸ್ವಲ್ಪ ದೇವ್ರ ಕೋಣೆಯಲ್ಲಿರುವ ಸಾಮಗ್ರಿಗಳನ್ನು ಕ್ಲೀನ್ ಮಾಡಬೇಕಂತ ಅಂದ್ಕೊಂಡಿದ್ದೆ, ಯಾಕಂದರೆ ಸ್ವಲ್ಪ ಕಪ್ಪಾಗಿ ಆಗಿತ್ತು, ಅದಕ್ಕೋಸ್ಕರ. ಸೊ ಮನೆಯಲ್ಲೇ ಇರೋ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿ ಮಾಡ್ತಾ ಇದ್ದೀನಿ. ಲೆಮನ್ ಜ್ಯೂಸು ಮತ್ತು ಸಿಟ್ರಿಕ್ ಪೌಡರ್ ಹಾಕ್ಕೊಬೇಕು. ಸಿಟ್ರಿಕ್ ಪೌಡರ್ ಎಲ್ಲಿ ಪ್ರೊವಿಷನ್ ಸ್ಟೋರ್ ಆಗಲಿ ಅಥವಾ ಮಾಲಲ್ಲಿ ಸಿಗುತ್ತೆ ನಿಮಗೆ. ಆಮೇಲೆ ಸಾಲ್ಟು, ಆಮೇಲೆ ಯೆಲ್ಲೋ ಪೌಡರ್. ಇದಕ್ಕೆ ಒಂದು ಸ್ಪೂನ್ ನಾನು ಕಡಲೆ ಹಿಟ್ಟು ಹಾಕ್ತಾ ಇದ್ದೀನಿ. ಅದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ತೊಂದರೆ ಇಲ್ಲ. ಆಮೇಲೆ ಒಂದು ಸ್ಪೂನ್ ನಾನು ಯೋಗರ್ಟ್ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲನೂ ಹಾಕಿ ಕಂಪ್ಲೀಟ್ ಒಂದು ಪೇಸ್ಟ್ ಥರ ಮಿಕ್ಸ್ ಮಾಡ್ಕೊಬೇಕು. ಇದು ಗಂಟೆಲ್ಲ ಇರುತ್ತಲ್ವ, ಅದೆಲ್ಲ ಹೋಗೋ ತನಕ ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ಈ ಪೇಸ್ಟ್ ಮಾಡಿಕೊಂಡ್ರೆ ಎಷ್ಟೇ ಪೂಜೆ ಸಾಮಗ್ರಿಗಳನ್ನು ಎರಡೇ ನಿಮಿಷದಲ್ಲಿ ಕ್ಲೀನ್ ಮಾಡ್ಕೊಬೋದು. ಹಿತ್ತಾಳೆ, ತಾಮ್ರ ಯಾವುದೇ ಇದ್ದರೂ ಎರಡೇ ಸೆಕೆಂಡ್ಗೆ ಕ್ಲೀನ್ ಆಗುತ್ತೆ. ಒಂಥರ ಮ್ಯಾಜಿಕ್ ಥರನೇ ವರ್ಕ್ ಆಗುತ್ತೆ ನೋಡಿ. ಇವಾಗ ನಾನು ಉಜ್ತಾ ಇದ್ದೇನೆ, ಎಷ್ಟೊಂದು ಚೆನ್ನಾಗಿ ಕಲರ್ ಫೇಡ್ ಆಗ್ತಿದೆ ಅಂತ. ಅಂದರೆ ಏನು ಡಾರ್ಕ್ ಕಲರ್ ಇತ್ತು ಅದು ಫೇಡ್ ಆಗ್ತಿದೆ ಅಂತ ಸ್ವಲ್ಪನೇ ಹಚ್ಕೊತಾ ಇದ್ದೀನಿ. ಸ್ವಲ್ಪ ಹೀಗೆ ಒರೆಸ್ಕಿದ್ರೆ ಸಾಕಾಗುತ್ತೆ, ಏನು ಉಜ್ಜಬೇಕು ಆ ಥರ ಏನಿಲ್ಲ. ನೀವು ನೋಡ್ತಾ ಇರ್ಬೋದು ಡಿಫ್ರೆನ್ಸ್ ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇವಾಗ ನಾನು ಇದನ್ನು ಒಂದು ಟಿಶ್ಯೂ ಯೂಸ್ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತೀನಿ ಎಷ್ಟೊಂದು ಅಷ್ಟು ಭಾಗ ಎಷ್ಟೊಂದು ಕ್ಲೀನಾಗಿದೆ ಅಂತ. ಟಿಶ್ಯೂ ಅಂತ ಅಲ್ಲ, ನೀವು ನಾರ್ಮಲಾಗಿ ವಾಶ್ ಮಾಡ್ಕೊಬೋದು. ಆದರೆ ನಾನು ನಿಮಗೆ ತೋರಿಸ್ಲಿಕ್ಕೋಸ್ಕರ ನಾನು ಟಿಶ್ಯೂ ಅಲ್ಲಿ ಉಜ್ಜಿ ತೋರಿಸ್ತೀನಿ ಎಷ್ಟೊಂದು ಕ್ಲೀನಾಗಿದೆ ಅಷ್ಟೊಂದು ಭಾಗ ಅಂತ. ನೋಡಿ, ಎರಡೇ ಸೆಕೆಂಡಿಗೆ ಎಷ್ಟೊಂದು ಕ್ಲೀನಾಗಿದೆ ಅಂದರೆ ನೀವು ನೋಡ್ಕೊಬೋದು, ಪೇಂಟ್ ಮಾಡಿದ ಥರ ಇದೆ, ಅಷ್ಟೊಂದು ಕ್ಲೀನಾಗಿದೆ. ಮತ್ತು ಸ್ವಲ್ಪನೂ ಕೈಗೆ ಏನು ಅಂದರೆ ನಮಗೆ ಇರಿಟೇಷನ್ ಆಗೋದಿಲ್ಲ. ಅದು ಅಂದರೆ ಸೋಪೆಲ್ಲ ಹಾಕ್ಕೊಂಡ್ರೆ ಸ್ವಲ್ಪ ಕೈ ಉರಿ ಬರೋದು ಆ ಥರ ಎಲ್ಲ ಇರುತ್ತಲ್ವ, ಇದು ಎರಡೇ ಸೆಕೆಂಡ್ಗೆ ಇಷ್ಟೊಂದು ಕ್ಲೀನ್ ಆಯಿತು ನೋಡಿ. ಎಷ್ಟೇ ಹಳೆಯ ಪಾತ್ರೆ ಇದ್ರೂ ನೀವು ಈ ಒಂದು ಪೇಸ್ಟ್ ಇದ್ದರೆ ಸಾಕು, ಅಷ್ಟೊಂದು ಕ್ಲೀನಾಗಿ ನಿಮಗೆ ಕ್ಲೀನ್ ಮಾಡ್ಕೊಬೋದು. ಇನ್ನು ನಾನು ಎಲ್ಲ ಪಾತ್ರೆಗಳಿಗೂ ಹಚ್ಚಿ ಒಂದು ಎರಡು ನಿಮಿಷದಷ್ಟು ಇಟ್ಬಿಡ್ತೀನಿ. ಸಾಮಾನ್ಯವಾಗಿ ನಿಮಗೆ ಎಷ್ಟೇ ತೊಳೆದ್ರೂ ಒಂದು ಎರಡು ಮೂರು ದಿನಕ್ಕೆ ಕಪ್ಪಾಗಿ ಹೋಗ್ಬಿಡುತ್ತೆ. ಹಾಗಾಗಬಾರ್ದಂದರೆ ನಾನೊಂದು ಟಿಪ್ ಹೇಳ್ತೀನಿ ನಿಮಗೆ. ಸೊ ಆ ಥರ ಮಾಡಿದರೆ ಹದಿನೈದು ದಿನ ಆದರೂ ಅಥವಾ ಇಪ್ಪತ್ತು ದಿನ ಆದರೂ ಕಪ್ಪಾಗೋದಿಲ್ಲ. ಏನಂದರೆ ಈ ಥರ ಎಲ್ಲ ಹಚ್ಚಿ ಇಟ್ಟಿರ್ತೀನಲ್ವ, ಸ್ವಲ್ಪ ಸ್ವಲ್ಪನೇ ಹಾಕಿ ಹಚ್ಚಿಟ್ಟಿರ್ತೀನಲ್ವ, ಸೊ ಎಲ್ಲ ಪಾತ್ರೆಗಳಿಗೂ ಹಚ್ಚಿಬಿಟ್ಟು ಒಂದು ಎರಡು ನಿಮಿಷ ಇಟ್ಟು ಇದನ್ನು ವಾಶ್ ಮಾಡಬೇಕಾದ್ರೆ ಸ್ವಲ್ಪನೇ ಸ್ವಲ್ಪ ಯಾವುದಾದ್ರೂ ವಿಮ್ ಅಥವಾ ಯಾವುದೇ ಇದ್ದರೂ ನಿಮ್ಮ ಜೊತೆ ಲಿಕ್ವಿಡ್ ಇರುತ್ತಲ್ವ, ಪಾತ್ರೆ ವಾಶ್ ಮಾಡೋದು, ಸೊ ಅದನ್ನು ಹಾಕಿ ನೀವು ವಾಶ್ ಮಾಡ್ಕೊಬೇಕು. ಆವಾಗ ತುಂಬ ಕ್ಲೀನ್ ಆಗುತ್ತೆ. ಇಲ್ಲ ಅಂದರೆ ನೀವು ಬರೀ ಇದರಲ್ಲಿ ವಾಶ್ ಮಾಡಿಬಿಟ್ಟು ಇಟ್ಬಿಟ್ರೆ ಸ್ವಲ್ಪ ನೀರೆಲ್ಲಿ ಬೀಳುತ್ತೆ ನೋಡಿ, ಅಲ್ಲಿ ಕಪ್ ಕಪ್ಪಾಗಿ ಕಲೆ ಕಲೆ ಥರ ಇರುತ್ತೆ. ಸೊ ಆ ಥರ ಆಗಬಾರ್ದಂದ್ರೆ ಸೋಪ್ ಹಾಕ್ಕೊಂಡು ಸ್ವಲ್ಪ ವಾಶ್ ಮಾಡಿದರೆ ನಿಮಗೆ ಆ ಥರ ಕಪ್ಪು ಕಲೆಗಳು ಬರೋದಿಲ್ಲ. ಆಮೇಲೆ ಯಾವುದಾದ್ರೂ ಒಂದು ಕಾಟನ್ ಬಟ್ಟೆ ಇದ್ದರೆ ಅದರಲ್ಲಿ ಒರೆಸಿ ಇಡಬೇಕು. ಆವಾಗ ಯಾವುದೇ ನೀರಿನ ಕಲೆ ಇಲ್ಲದಿದ್ದರೆ ನಿಮಗೆ ತುಂಬ ದಿನ ಏನೂ ಆಗೋದಿಲ್ಲ. ನೀವು ಈ ಟಿಪ್ನ ಫಾಲೋ ಮಾಡಿ ನೋಡಿ, ಹದಿನೈದು ದಿನ ಕೂಡ ನೀವು ಇವಾಗಷ್ಟೇ ವಾಶ್ ಮಾಡಿದ ಥರ ಇರುತ್ತೆ. ಈ ಥರ ಮಾಡೋದ್ರಿಂದ ನಿಮ್ಮ ಕೈಗಳಿಗೂ ಅಷ್ಟೇ ಕೈ ಡ್ರೈ ಆಗೋದಿರಲಿ ಏನೂ ಆಗೋದಿಲ್ಲ. ಇಲ್ಲಾಂದರೆ ನಾವು ಇವಾಗ ಪೀತಾಂಬರಿ ಆ ಥರ ಎಲ್ಲ ಯೂಸ್ ಮಾಡಿದರೆ ಸ್ವಲ್ಪ ಡ್ರೈ ಆಗುತ್ತಲ್ವ, ಸೊ ಇದರಲ್ಲಿ ಏನೂ ಆಗೋದಿಲ್ಲ, ಕೈ ಕೂಡ ಅಷ್ಟೇ ಕ್ಲೀನಾಗಿರುತ್ತೆ. ನೋಡ್ಬೋದು ನೀವು ಎಷ್ಟೊಂದು ಶೈನಿಂಗ್ ಆಗಿ ಕಾಣ್ತಾ ಇದೆ ಅಂತ. ಎಲ್ಲ ಪಾತ್ರೆಗಳು ಕೂಡ ತುಂಬ ಖುಷಿ ಆಗ್ತಿತ್ತು ನೋಡಬೇಕಾದ್ರೆ, ಎಲ್ಲ ಹೊಸತಾಗಿತ್ತು, ಆ ಥರ ಆಗ್ತಾಯಿತ್ತು ನನಗೆ. ಇನ್ನು ನಾನು ಫುಲ್ ಡೇ ವ್ಲಾಗ್ ಶೂಟ್ ಮಾಡಬೇಕಂತ ಅಂದ್ಕೊಂಡಿದ್ದೆ, ಆದರೆ ತುಂಬಾ ಬಿಸಿ ಬಿಸಿ ಆಯಿತು. ಯಾಕಂದರೆ ನಾವು ಮೂವಿ ಕೂಡ ಪ್ಲ್ಯಾನ್ ಮಾಡಿದ್ವಿ ಆಫ್ಟರ್ನೂನು. ಸೊ ಹಾಗಾಗಿ ಹರೀಶಿಗೂ ಬೇಗ ಬೇಗ ಬ್ರೇಕ್ಫಾಸ್ಟ್ ಕೊಟ್ಟು ನಾವು ಕೂಡ ಬ್ರೇಕ್ಫಾಸ್ಟ್ ಮಾಡಿ ಕುಕ್ ಮಾಡಿ ಮನೆಯಲ್ಲೇ ಊಟ ಮಾಡಿ ನಾವು ಹೋಗಿದ್ವಿ. ಇನ್ನು ಮೂವಿ ಅಂತೂ ತುಂಬ ಚೆನ್ನಾಗಿತ್ತು, ಒಳ್ಳೆಯದಾಗಿ ಓಡ್ತಾ ಇದೆ ಹಾಗೂ ತುಂಬ ಒಳ್ಳೆ ರಿವ್ಯೂ ಕೂಡ ಇತ್ತು. ಸೊ ಹಾಗಾಗಿ ನಾವು ಮೂವಿಗೆ ಹೋಗಿದ್ವಿ, ತುಂಬ ಖುಷಿ ಆಯಿತು ಮೂವಿ. ಹೋಪ್ ಎಲ್ಲರೂ ನೋಡಿದ್ದೀರ ಅಂತ ಅಂದ್ಕೊತೀನಿ. ಮೂವಿ ಯಾವುದಂದರೆ ಸು ಫ್ರಮ್ ಸೋ ಅಂತ. ನಾವು ಫಸ್ಟಿಗೆ ಅಂದ್ಕೊಂಡಿದ್ವಿ ಓಕೆ ಇದರಲ್ಲಿ ಟ್ರೈಲರ್ ನೋಡಬೇಕಾದ್ರೆ ಏನೋ ಅಂದರೆ ಹೆದರಿಕೆ ಇರ್ಬೋದು ಅಂತ, ಇಲ್ಲ, ತುಂಬ ಫನ್ನಿಯಾಗಿತ್ತು, ಕೊನೆ ತನಕ ತುಂಬ ಖುಷಿ ಆಯಿತು. ಇದು ನಾನು ಬೆಳಿಗ್ಗೆ ಪೂಜೆ ಎಲ್ಲ ಮಾಡಿ ಮುಗಿಸಿದ ನಂತರ ಸ್ವಲ್ಪ ನಾನು ವಿಡಿಯೋ ಮಾಡಿದ್ದೆ, ಸೊ ಅದನ್ನು ನಾನು ಎಡಿಟ್ ಮಾಡಿ ಇದರಲ್ಲಿ ಹಾಕಿದ್ದೆ ನಾನು.